ತಾಲೂಕಿನ ಬೆಕ್ಕರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಾರಂಭದಿಂದ ಇಲ್ಲಿಯವರೆಗೆ ಕರ್ತವ್ಯ ನಿರ್ವಹಿಸಿದ ಶಿಕ್ಷಕರುಗಳಿಗೆ ಹಿರಿಯ ವಿದ್ಯಾರ್ಥಿಗಳಿಂದ ಗುರುವಂದನ ಕಾರ್ಯಕ್ರಮ ನಡೆಯಿತು. ಶಾಲೆಗೆ ಆಗಮಿಸಿದ ಶಿಕ್ಷಕರುಗಳನ್ನು ಕಳಸ ಹೊತ್ತು ಹಾಗೂ ಬ್ಯಾಂಡ್ಸೆಟ್ ಮೆರವಣಿಗೆಯಲ್ಲಿ ಸರತಿ ಸಾಲಿನಲ್ಲಿ ನಿಂತ ವಿದ್ಯಾರ್ಥಿಗಳು ಹೂ ಎರಚಿ ವೇದಿಕೆಗೆ ಕರೆತಂದರು. ಈ ವೇಳೆ ಶಾಲಾ ಆವರಣದಲ್ಲಿ ನೂತನವಾಗಿ ನಿರ್ಮಿಸಿರುವ ರಂಗಮಂದಿರ ವೇದಿಕೆ ಉದ್ಘಾಟಿಸಲಾಯಿತು. ನಿವೃತ್ತ ಶಿಕ್ಷಕರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇಪ್ಪತ್ತಕ್ಕೂ ಹೆಚ್ಚು ನಿವೃತ್ತ ಶಿಕ್ಷಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ನಿವೃತ್ತ ಶಿಕ್ಷಕರು ತಮ್ಮ ಕರ್ತವ್ಯ ಅವಧಿಯ ಅನಿಸಿಕೆ ಹಂಚಿಕೊಂಡು ಸಂತಸಪಟ್ಟರು. ನಿವೃತ್ತ ಶಿಕ್ಷಕರಾದ ಚಂದ್ರಶೇಖರ್ ದತ್ತಿನಿಧಿಗೆ ಇಪ್ಪತ್ತೈದು ಸಾವಿರ ಹಣ ನೀಡಿದರು. ಗ್ರಾಮದ ನಿವೃತ್ತ ಶಿಕ್ಷಕರಾದ ಸಿದ್ದೇಗೌಡ ಅವರು ಮತ್ತು ಜ್ಯೋತಿಷಿ ಕೆಎಸ್ ಷಣ್ಮುಖರಾಧ್ಯ ಕುಟುಂಬದವರು ಇಪ್ಪತ್ತೈದು ಸಾವಿರ ದತ್ತಿ ಹಣ ನೀಡುವುದಾಗಿ ಘೋಷಿಸಿದರು. ಮೈಸೂರಿನ ನಿವೃತ್ತ ಇಂಜಿನಿಯರ್ ವೀರರಾಜು ಅವರು ಶಾಲಾ ಅಭಿವೃದ್ಧಿಗೆ ಐದು ಸಾವಿರ ಹಣ ನೀಡಿದರು. ಈ ಸಂದರ್ಭ ಪಿಡಬ್ಲ್ಯೂಡಿ ನಿವೃತ್ತ ಇಂಜಿನಿಯರ್ ಬಿಎಂ ಪುಟ್ಟರಾಜು, ಬಸವೇಶ್ವರ ಟ್ರಸ್ಟ್ ಅಧ್ಯಕ್ಷ ಬಿಇ ರವಿಕುಮಾರ್, ಕಾರ್ಯದರ್ಶಿ ಬಿಎಚ್ ಬಸವೇಗೌಡ, ಖಜಾಂಚಿ ಬಿಎಸ್ ಸತೀಶ್ ಆರಾಧ್ಯ, ಮುಖ್ಯ ಶಿಕ್ಷಕ ಚನ್ನೇಗೌಡ ಹಾಗೂ ಶಿಕ್ಷಕರು ಸೇರಿ ಹಿರಿಯ ವಿದ್ಯಾರ್ಥಿಗಳಾದ ಬಿಬಿ ಕೀರ್ತಿಕುಮಾರ್, ಕಿರಣ್ ಕುಮಾರ್ ಸೇರಿದಂತೆ ಮತ್ತಿತರರಿದ್ದರು.
ಸಂದರ್ಭದಲ್ಲೇ ಶ್ರೀ ಬಾಲಚಂದ್ರ ಬಸವೇಶ್ವರ ಕಲಾ ವೇದಿಕೆಯ ನಿರ್ಮಾಣಕ್ಕೆ ಕಾರಣೀಭೂತರಾದಂಥ ಸರ್ವರಿಗೂ ಕೂಡ ಈ ಸಂದರ್ಭದಲ್ಲಿ ಈ ಶಾಲೆಯ ಪರವಾಗಿ, ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇದೀಗ ದಾನಿಗಳ ವಿವರವನ್ನು ಉಳ್ಳಂತಹ ಒಂದು ನಾಮಫಲಕ ಅನಾವರಣಗೊಳ್ತಾ ಇದೆ. ಈ ಅನಾವರಣವನ್ನು ನಡೆಸಿಕೊಟ್ಟಂತ ಇದಕ್ಕೆ ಶುಭವನ್ನು ಕೋರಬೇಕು ಅಂತ ಕೇಳ್ಕೊಳ್ತೀವಿ. ವೇದಿಕೆಯನ್ನ ಉದ್ಘಾಟನೆ ಮಾಡಿದಂತ ಸರ್ವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಬೆಕ್ಕರೆ ಶಾಲೆಯಲ್ಲಿ ಸೇವೆ ಸಲ್ಲಿಸಿದಂಥ ಎಲ್ಲ ಗುರು ವೃಂದದವರಿಗೆ ಒಂದು ಗೌರವವನ್ನು ಸಮರ್ಪಣೆಯನ್ನು ಮಾಡ್ತಕ್ಕಂಥ ಈ ಒಂದು ಸುಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ಒಂದು
ನಾವು ಆಗಸ್ಟ್ ಹದಿನೈದು ಆಗಸ್ಟ್ ಜನವರಿ ಇಪ್ಪತ್ತಾರನೇ ತಾರೀಕು ಸಾಮಾನ್ಯವಾಗಿ ಇಡೀ ರಾಷ್ಟ್ರಾದ್ಯಂತ ಆಚರಿಸ್ತಕ್ಕಂಥ ಒಂದು ಕಾರ್ಯಕ್ರಮಗಳಿದೆ. ಆದರೆ ಗುರುಗಳನ್ನ ಅಭಿನಂದಿಸ್ತಕ್ಕಂತಹ ಕಾರ್ಯಕ್ರಮ ಇದೆಯಲ್ಲ, ಅದೊಂದು ವಿಶೇಷವಾದಂತಹ ಕಾರ್ಯಕ್ರಮ. ಅಂತಹ ಒಂದು ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅಂತೇಳಿ ಆಶಿಸಿ ಅದರ ಮೂಲಕ ಮೊದಲಿಗೆ ಒಂದು ವೇದಿಕೆಯನ್ನು ನಾವು ಸಿದ್ಧಪಡಿಸಬೇಕು ಅಂತೇಳಿ ಶ್ರೀ ಬಾಲಚಂದ್ರ ಬಸವೇಶ್ವರ ಸ್ವಾಮಿಯ ಟ್ರಸ್ಟ್ನ ಎಲ್ಲ ಸರ್ವ ಸದಸ್ಯರು ನಮಗೆ ಮಾರ್ಗದರ್ಶನವನ್ನು ನೀಡಿ ಈ ರೀತಿ ಮಾಡ್ತೀವಿ, ನೀವು ನಂತರ ಅದನ್ನ ಒಂದು ಉದ್ಘಾಟನೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಮಗೆಲ್ಲ ವಿದ್ಯಾದಾನವನ್ನು ಮಾಡಿರ್ತಕ್ಕಂಥ ಶಿಕ್ಷಕರುಗಳಿಗೆ ಒಂದು ವಂದನೆಯನ್ನು ಅರ್ಪಿಸ್ತೀವಿ ಅಂತ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸೋಣ ಅಂತೇಳಿ ಆಶಿಸಿ ಈ ದಿನ ಆ ಶುಭ ಸಂದರ್ಭ ಕೂಡಿ ಬಂದಿದೆ. ಇಲ್ಲಿ ನಾವೆಲ್ಲರೂ ಸಹ ಸೇರಿರ್ತಕ್ಕಂಥದ್ದು ನಮ್ಮ ವೇದಿಕೆ ಮೇಲೆ ಕುಳಿತಿರ್ತಕ್ಕಂತಹ ಗುರುಗಳ ಆಶೀರ್ವಾದದಿಂದ. ಯಾವುದೇ ಒಬ್ಬ ವ್ಯಕ್ತಿಗೆ ಅವನ ಜೀವನದಲ್ಲಿ ಗುರಿಯನ್ನು ಸಾಧಿಸಬೇಕು ಅಂದ್ರೆ ಮುಂದೆ ಗುರಿ, ಹಿಂದೆ ಗುರು, ಮಧ್ಯೆ ನಾನು. ಆ ಗುರು ದಾರಿಯನ್ನ ತೋರಿಸಿದರೆ ನನ್ನ ಮುಂದಿನ ಗುರಿಯನ್ನ ನಾನು ಮುಟ್ಟಬಹುದು ಅಂತಕ್ಕಂಥದಕ್ಕೆ ಒಂದು ಮಾರ್ಗದರ್ಶನ ನಮಗೆ ನೀಡ್ತಕ್ಕಂಥದ್ದು ಮೊದಲನೇ ಪಾಲಿಗೆ ಗುರುಗಳು. ಮನೆಯಲ್ಲಿ ನಮ್ಮ ತಂದೆ ತಾಯಿಗಳು ನಮಗೆ ಎಷ್ಟೇ ಮೂಲಭೂತವಾದಂತಹ ಸೌಕರ್ಯಗಳನ್ನು ಕೊಟ್ಟರು ಸಹ ವಿದ್ಯಾದಾನವನ್ನು ಕೊಡ್ತಕ್ಕಂತಹ ಒಂದು ಅತ್ಯುತ್ತಮವಾದಂತಹ ಕೆಲಸ ಅದು ಗುರುವಿನಿಂದಲೇ ಆಗಬೇಕು ಅಂತ ಹೇಳಿ ಅದು ಬಹಳಷ್ಟು ವರ್ಷಗಳಿಂದಲೂ ಸಹ ನಡೆದು ಬರ್ತಕ್ಕಂತಹ ಒಂದು ದಾರಿದೀಪವಾಗಿದೆ. ಅಂತಹ ಒಂದು ದಾರಿದೀಪದ ಕಾಣಿಕೆಯಾಗಿ ಇವತ್ತು ನಮ್ಮ ಬೆಕ್ಕರೆ ಶಾಲೆಯಲ್ಲಿ ಈ ಒಂದು ಗುರುವೃಂದ ಕಾರ್ಯಕ್ರಮ ವಂದನೆಯನ್ನ ಏರ್ಪಡಿಸಿದ್ದಾರೆ. ಶಿಕ್ಷಣ ಒಂದು ಶಕ್ತಿ, ಅದಕ್ಕೆ ಎಂತ ಮಿಗಿಲಾದಂಥದ್ದು ಬೇರೆ ಯಾವುದೂ ಇಲ್ಲ. ಯಾವುದೇ ಒಂದು ರಾಷ್ಟ್ರವನ್ನ ನಾವು ಅಳಿಬೇಕಾದ್ರೆ ಆ ದೇಶ ಕಟ್ಟಿರ್ತಕ್ಕಂತಹ ಸಂಪತ್ತುಗಳಿಂದಾಗ್ಲಿ, ಆ ದೇಶ ಹೊಂದಿರತಕ್ಕಂತಹ ದೊಡ್ಡ ದೊಡ್ಡ ಕಟ್ಟಡಗಳಿಂದಲಾಗ್ಲಿ, ಅಥವಾ ದೇಶ ಹೊಂದಿರತಕ್ಕಂತಹ ವಜ್ರ ವೈಡೂರ್ಯಗಳಿಂದಲಾಗ್ಲಿ, ಅಥವಾ ದೇಶದ ಸಂಪತ್ತು ಎಷ್ಟಿದೆ ಚಿನ್ನ ಬೆಳ್ಳಿ ವಜ್ರ ಎನ್ನೋದ್ರಿಂದಲಾಗ್ಲಿ ಆಗೋದಿಲ್ಲ. ಅದು ಒಂದು ಮಾತ್ರ ಶಿಕ್ಷಣದಿಂದ ಮಾತ್ರ. ಆ ದೇಶದ ಸಾಕ್ಷರತೆಯ ಮಟ್ಟ ಎಷ್ಟು ಮಟ್ಟದಲ್ಲಿದೆ, ಯಾವ ಮಟ್ಟದಲ್ಲಿದೆ, ಅದರ ಪರ್ಸೆಂಟೇಜ್ ಶೇಕಡ ಪ್ರಮಾಣ ಎಷ್ಟಿದೆ ಅನ್ನೋದನ್ನ ಅಳೆದ್ರೆ ಆ ದೇಶ ಪ್ರಪಂಚದಲ್ಲಿ ಅತ್ಯುತ್ತಮವಾದಂತಹ ನಾಗರಿಕತೆಯನ್ನು ಹೊಂದಿದೆ ಅಂತಕ್ಕಂಥದಕ್ಕೆ ಭಾಸವಾಗತಕ್ಕಂತಹ ಮೆಟ್ಟಿಗಲ ಮೆಟ್ಟಿಲನ್ನ ಅಡಿಗಲನ್ನ ಹಾಕತಕ್ಕಂತಹದ್ದು ಶಿಕ್ಷಕರು ಮಾತ್ರ ಸಾಧ್ಯ.
ಜ್ಞಾನಿಗಳಿಗೆ ಗೌರವವನ್ನ ಸಮರ್ಪಿಸಿದ್ದೇವೆ.
ಎಲ್ಲ ದಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನು ತಿಳಿದ ದೇಶ ನಮದು, ವಿಶ್ವದ ಕಣ್ಣು ಮುಂದೆ ಗುರಿ.